ನಮಸ್ಕಾರ, ಸ್ಪೋರ್ಟ್ಸ್ ವೇದಿಗೆ ತಮಗೆಲ್ಲರಿಗೂ ಸ್ವಾಗತ. ವಿವಿಧ ರೀತಿಯ ಸೋಲುಗಳಿರ್ತಾವೆ. ಒಂದಿಷ್ಟು ಸೋಲಿನಿಂದ ನಾವು ಪಾಠ ಕಲಿಬೇಕಾಕತಿ, ಮತ್ತೊಂದಿಷ್ಟು ಸೋಲು ಆ ವ್ಯಕ್ತಿ ಆತ್ಮವಿಶ್ವಾಸವನ್ನು ಧರಾಶಾಯಿ ಮಾಡಿಬಿಡ್ತತಿ. ಅಂತ ಎರಡು ಸೋತಿರುವಂಥ ತಂಡ, ಒಂದು RCB, ಒಂದು ಮುಂಬೈ ಇಂಡಿಯನ್ಸ್. ಸೋಲಿನಲ್ಲಿ ಪಾಠ ಕಲ್ತಿರುವಂಥ RCB ತಂಡ, ಸೋಲಿನಿಂದ ತನ್ನ ಆತ್ಮವಿಶ್ವಾಸ ಕಳ್ಕೊಂಡಿರುವಂಥ ಮುಂಬೈ ಇಂಡಿಯನ್ಸ್ ತಂಡ, ಎರಡು ಇವತ್ತು ಮುಖಾಮುಖಿ ಹಾಕವು. ಈ ಮೊದಲು ನಮ್ಮ RCB ಬಗ್ಗೆ ಮಾತಾಡೋದಾದ್ರೆ, ಲಾಸ್ಟ್ ಟೈಮಲ್ಲಿ ಏನೋ ಒಂದು ಆನ್ ಆಫ್ ಡೇ ಅಂತ ಇರ್ತೈತೆ ಆಫೀಸ್ನಾಗ. ಸೊ ಆಫ್ ಡೇ ಅಂತ ಅನ್ಕೋಬೋದು RCB ಟೀಮ್ಗೆ. ಪವರ್ ಪ್ಲೇದಾಗ ಆಲ್ಮೋಸ್ಟ್ ಮ್ಯಾಚ್ ಕೈ ಬಿಟ್ಟಿದ್ರು. ಆದರೂ ಅವರು ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ಗಳು 170 ಅನ್ನುವಂಥ ಒಂದು ಕಾಂಪಿಟೇಟಿವ್ ಟೋಟಲ್ ಮಟ್ಟ ಒಯ್ದ್ರು ಅದನ್ನ. ಸೊ ಅದ್ರ ಕೌಂಟರ್ ಪಾರ್ಟ್ ನಾವು ಮುಂಬೈ ಬಗ್ಗೆ ಮಾತಾಡೋದಾದ್ರೆ, ಅವ್ರದ್ದು ಪವರ್ ಪ್ಲೇದಾಗ ಈ ವರ್ಷ 8 ವಿಕೆಟ್ ಕಳ್ಕೊಂಡೈತೆ. ನಾಲ್ಕು ಪಂದ್ಯಾಟ ಆಡಿ 8 ವಿಕೆಟನ್ನು ಕಳ್ಕೊಂಡೈತೆ ಅದು. ಸೊ ಅತಿ ವರ್ಸ್ಟ್ ಟೀಮ್ ಅಂತ ಹೇಳ್ಬೋದು, ಪವರ್ ಪ್ಲೇದಾಗ ಭಾಳ ವಿಕೆಟ್ ಕಳ್ಕೊಂಡಿರೋದು. ಅದ್ರ ಕೌಂಟರ್ ಪಾರ್ಟ್ ವಿಕೆಟ್ ತೆಗೆದಿರೋದ್ರೊಳಗೂ ಭಾಳ ವರ್ಸ್ಟ್ ತಂಡ. ಅವ್ರದ್ದು ಒಂದೇ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತಂದರೆ KKR ಜೊತೆಗೆ ಪವರ್ ಪ್ಲೇದಾಗ 4 ವಿಕೆಟ್ ತೆಗೆದಿದ್ದು. ಅದು ಬಿಟ್ಟರೆ ಮಿಕ್ಕಿದ 3 ಪಂದ್ಯದೊಳಗೆ 2 ವಿಕೆಟ್ ತೆಗೆದಾರ ಅವರು. ಸೊ ಅವ್ರದ್ದು ಇವತ್ತು ಜಸ್ಪ್ರೀತ್ ಬುಮ್ರಾ ಅವರು ಬರ್ತಾರೆ ಅನ್ನೋದು ಒಂದು ಸುದ್ದಿ. ಸೊ ಬಂದ್ರೆ ಒಂದು ಒಳ್ಳೆ ಕಾಂಪಿಟೇಟಿವ್ ಸ್ಪರ್ಧೆ ಆಗ್ತೈತೆ RCBಗೂ ಕೂಡ. ಸೊ ಈ ಕಡೆಗೆ ಅವರ ಲೆಂತನ್ನು ಪಿಕ್ ಮಾಡುವಂಥ ನಮ್ಮ ಸಾಲ್ಟ್ ಅದಾರ, ವಿರಾಟ್ ಕೊಹ್ಲಿ ಅವ್ರು ಅದಾರ, ಸೊ ದೇವದತ್ ಪಡಿಕ್ಕಲ್ ಅದಾರ, ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗಳು. ಒಳ್ಳೆ ರೀತಿ ಕೌಂಟರ್ ಕೊಡ್ಬೋದು ಅಂತ ಹೇಳ್ಬೋದು. ಆ ಕಳೆದ ಮ್ಯಾಚಿನೊಳಗೆ ರೋಹಿತ್ ಶರ್ಮಾ ಅವರು ಗಾಯ ಆಗಿತ್ತಂತ ಹೇಳಿದರು. ಎಲ್ಲರಿಗೂ ಗೊತ್ತೈತಿ, ಫ್ರಾಂಚೈಸಿ ಟೀಮ್ನೊಳಗೆ ದೊಡ್ಡ ಪ್ಲೇಯರ್ನ ಹೊರಗಿಡ್ಬೇಕಂದ್ರೆ ಯಾವ ರೀತಿ ಅವ್ರಿಗೆ ಗಾಯ ಮಾಡಿಸ್ತಾರೆ ಅಂತೇಳಿ ನಮ್ಗೆ ಗೊತ್ತೈತಿ. ಸೊ ಇವ್ರು ಏನೋ 2 ಎಳೆ 4 ಅನ್ನೋ ಬದಲು 2 ಎಳೆ 6 ಹೇಳಕ್ಕಂತ ಹೋದ್ರು ಮುಂಬೈ ಇಂಡಿಯನ್ಸ್ದವರು. ಸೊ ಅದು ಕೆಲಸ ಆಗಲಿಲ್ಲ. ಸೊ ಅದಕ್ಕೆ ಹಳೆಯ ಗಂಡನ ಪಾದನ ಲೇಸ್ ಅಂದ್ಕೊಂಡು ಇವತ್ತು ಅವ್ರನ್ನ ತೊಗೊಂಬರ್ತಾರೆ, ಡೆಫಿನೆಟ್ಲಿ ಅವರು ಆಡ್ತಾರೆ. ಸೊ ವಾಂಖೆಡೆ ಪಿಚ್ಚಿನ ವಿಷಯಕ್ಕೆ ಬಂದರೆ ಅದು ಒಂದು ಕೆಂಪು ಮಣ್ಣಿನ ಪಿಚ್ಚು, ಜನರಲಿ ಬ್ಯಾಟಿಂಗ್ ಪ್ಯಾರಡೈಸ್ ಅನ್ಬೋದು ನಾವು. ಬ್ಯಾಟಿಂಗಿಗೆ ಭಾಳ ಸಪೋರ್ಟ್ ಮಾಡ್ತೈತೆ ಅದು. ಸೊ ಅಲ್ಲೇ ರನ್ ಹೊಳೆ ಹರಿದಂತೂ ಶತಸಿದ್ಧ. ಅಂದ್ರೆ ಬೌಂಡ್ರಿನೂ ಭಾಳ ಸಣ್ಣದೈತಿ, ರೆಡ್ ಸಾಯಿಲ್ ಆಗಿರೋದ್ರಿಂದ ಮಾಯ್ಶ್ಚರು ಬರ್ತೈತಿ, ಡ್ಯೂ ಫ್ಯಾಕ್ಟ್ರಿನೂ ಐತಿ. ಸೊ ಟಾಸ್ ಗೆದ್ದವರು ಡೆಫಿನೆಟ್ಲಿ ಒಂದು ಚೇಸ್ ಮಾಡೋಕೆ ಹೋಗ್ತಾರೆ. ಸೊ RCB ದೃಷ್ಟಿಕೋನದಿಂದ ಯಾವುದೇ ಬದಲಾವಣೆ ಆಗಲ್ಲ. ಸುಯಶ್ ಶರ್ಮಾ ಅವರು ರಸಿಕ್ ಸಲಾಂ ಬದಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ಬೋದು. ಮಿಕ್ಕಿದ್ದೀವ್ರು ಯಾವುದನ್ನು ಬದಲಾವಣೆ ಮಾಡ್ಕೊಳ್ಳೋಂಗಿಲ್ಲ. ಈ ಮುಂಬೈ ಇಂಡಿಯನ್ಸ್ ಕಡೆ ಬಂದರೆ ಒಂಥರ ಅದು ಒಡೆದ ಮನೆ ಹಂಗೆ ಆಗ್ಬಿಟ್ಟೈತಿ ಈಗ ಅದು. ನೀವು ಲಾಸ್ಟ್ ಮ್ಯಾಚನ್ನು ನೋಡಿದರೆ ಒಂದು international player, top order batsman ಆಗಿರುವಂಥ ತಿಲಕ್ ವರ್ಮಾ ಅವ್ರನ್ನ ಅವರು ರಿಟೈರ್ಡ್ ಔಟ್ ಮಾಡುವಂಥ ಒಂದು ಕೆಟ್ಟ ಪರಿಸ್ಥಿತಿ ಬಂತು. ಇದು ಈ ಥರ ಯಾವ ಒಂದು ಆಟಗಾರರಿಗೂ ಬರಬಾರ್ದು. ಯಾಕಂದ್ರೆ ನಾವು ಹೇಳಿದ್ವಲ್ಲ, ಒಂದು ದಿನ ಆಫ್ ಡೇ, ಒಂದಿನ ಆನ್ ಡೇ ಅಂತ ಇರ್ತೈತಿ. ಕ್ಯಾಪ್ಟನ್ ಆದವ್ರು ಅವ್ರನ್ನ ಬ್ಯಾಕ್ ಮಾಡಲೇಬೇಕು. ಅವ್ರ ಕೌಂಟರ್ ಪಾರ್ಟ್ ರಜತ್ ಪಾಟೀದಾರ್ ಅವರು, RCB captain ಅವರು, ಆ ಪಂದ್ಯ ಸೋತರು ಕೂಡ ಬೌಲರ್ಗಳನ್ನ ಅಪ್ರಿಷಿಯೇಟ್ ಮಾಡಿದ್ರು ಅವ್ರು. ನಮ್ದು ಭಾಳ ವೀಕ್ ಇತ್ತು, ಆದರೂ 18 ಓವರ್ ಮಟ್ಟ ಮ್ಯಾಚ್ ಹೋದ್ರ ಅಂತೇಳಿ ಒಂದು ಕಾನ್ಫಿಡೆನ್ಸ್ ತುಂಬಿದ್ರೆ. ಅದೇ ಆ ಕಡೆ ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯ ಸೆಕೆಂಡ್ ಎಂಡಲ್ಲಿ ಇದ್ದಾಗ ಅವರನ್ನ ಒಂದು ಒಳ್ಳೆ ಬ್ಯಾಟ್ಸ್ಮನ್ ಅನ್ನ ಹೊರಗೆ ಕಳಿಸಿ ಬೌಲರನ್ನು ತೊಗೊಂಡ್ ಬಂದ್ರು ಅವ್ರು ಬ್ಯಾಟಿಂಗ್ ಮಾಡಕ್ಕೆ ಬಂದ್ರು ಸೆಂಟ್ನವ್ರಿಗೆ ಹೇಳ್ಕೊಳ್ಳುವಂಥ ಬ್ಯಾಟ್ಸ್ಮನ್ ಅಲ್ಲ. ಸೊ ಸೋತ್ರು ಕೂಡ ಇಲ್ಲಿ ಏನಾಗ್ತೈತೆ ಅಂತಂದ್ರೆ ಟ್ಯಾಲೆಂಟ್ ಎಲ್ಲರ ಹತ್ರ ಇರ್ತೈತಿ, ಮನುಷ್ಯ ಒಂದು ಕಾನ್ಫಿಡೆನ್ಸ್ ತುಂಬೋದು ಒಂದು ಇಂಪಾರ್ಟೆಂಟ್ ಇರ್ತೈತಿ. ಕಾನ್ಫಿಡೆನ್ಸ್ ತುಂಬಿ ಒಂದು ಆಟಗಾರನಿಂದ ಒಂದು ರಿಸಲ್ಟ್ ಹೊರಗೆ ತೆಗೆದೈತಲ್ಲ, ಅದನ್ನು ನಾವು ಮಹಿಬಾಯಿ ತಲಾ ಅವ್ರು ನೋಡಿ ಕಲಿಬೋದು. ಎಂತಿಂಥವ್ರನ್ನ ಅವ್ರು ಯಾವ ರೀತಿ ಕೋಚ್ ಮಾಡಿ ಹೆಂಗೆ ಅವರು ಮ್ಯಾಕ್ ತೊಂಬರ್ತಿದ್ರು ಅಂತೇಳಿ. ಸೊ ಅದೇ ಹೇಳಿದ್ನಲ್ಲ, ಒಂದು ಎರಡು ತಂಡ ಸೋತಿರುವಂಥ ತಂಡ ಇವತ್ತು ಮುಖಾಮುಖಿ ಆಗ್ತವೆ. ಬಟ್ ಒಂದು ತಂಡ ಸೋಲಿನಲ್ಲಿ ಆತ್ಮವಿಶ್ವಾಸ ಕಳ್ಕೊಂಡು ಧರಾಶಿ ಆಗೈತಿ. ಮತ್ತೊಂದು ತಂಡ ಸೋಲಿನಿಂದ ಒಂದು ಪಾಠ ಕಲ್ಕೊಂಡು ಮ್ಯಾಗ ಬಂದೈತಿ. ಸೊ ಡೆಫಿನೆಟ್ಲಿ RCB ಇಲ್ಲಿ ಗೆಲ್ಲುತ್ತಂತ ಹೇಳ್ಬೋದು ನಾವು. ಸೊ ರೋಹಿತ್ ಶರ್ಮಾ ಅವರು ಏನೋ ಒಂದು ಹೇಳಿದ್ರು ಜಹೀರ್ ಖಾನ್ ಅವ್ರ ಮುಂದೆ, ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ಗೊತ್ತಿಲ್ಲ. ಬಟ್ ಒಂದು ರೀತಿ ಟೀಮಾಗಿ ಆಡ್ತಿಲ್ಲ ಅವರು, ಒಂದು ಕಳೆದ 2 ವರ್ಷದಿಂದ ಟೀಮಾಗಿ ಆಡ್ತಿಲ್ಲ. ಸೊ ಈ ವರ್ಷನೂ I don't know ಏನಾಗುತ್ತೋ ಗೊತ್ತಿಲ್ಲ ಅವ್ರದ್ದು. ಒಂದು ಅವ್ರು ಅನ್ಕೊನುವಷ್ಟು ರಿಸಲ್ಟ್ ಸರಿಯಾಗಿ ಬಂದಿಲ್ಲ, ಗೆಲ್ಲುವಂಥ ಮ್ಯಾಚನ್ನು ಸೋಲಾಕತ್ತಾರ, ಅಂದ್ರೆ ಕಾಂಬಿನೇಷನ್ ಇಲ್ಲ. ಈ ಜಸ್ಪ್ರೀತ್ ಬುಮ್ರಾ ಅವರೊಬ್ಬರು ಬರೋದ್ರಿಂದ ದೀಪಕ್ ಚಾರ್ ಅವ್ರ ಮೇಲೆ ಇಂಡೈರೆಕ್ಟ್ಲಿ ಒಂದು ಪ್ರೆಷರ್ ಕ್ರಿಯೇಟ್ ಆಗ್ತೈತೆ. ಯಾಕಂತಂದ್ರೆ ಈಗ ಯಾವುದಾದ್ರೂ ಒಂದಿಬ್ಬರು ಬೌಲರ್ಗಳನ್ನ ಟಾರ್ಗೆಟ್ ಮಾಡ್ಬೇಕಾಗ್ತೈತೆ ಒಂದು ಮ್ಯಾಚ್ ಅಂದಿಂದ. ಸೊ ಅಲ್ಲಿ ದೀಪಕ್ ಚಾರ್ ಅವರು ವೀಕ್ ಪಾಯಿಂಟ್ ಅನ್ಕೊಂತೀನಿ. One time lucky person Ashwin Kumar ಅವರು ಇವತ್ತು ಜಸ್ಸಿ ಬಾಯಿ ಅವ್ರಿಗೆ ಜಾಗ ಮಾಡಿ ಕೊಡ್ಬೇಕಾಗ್ತೈತಿ. ಈ ನಮ್ಮ ಪುತ್ತೂರವ್ರು ಭಾಳ ಚಂದ ಆಡಕತ್ತಾರ, ಹೊಸ ಹುಡುಗ, ಅವರು ಒಬ್ಬರು ಒಂದು ನೋಡುವಂಥ ಪ್ಲೇಯರ್ ಆಗ್ತಾರೆ ಈ ಪಂದ್ಯದೊಳಗೆ. ಆಮೇಲೆ ಹಾರ್ಡ್ ಲೆಂತನ್ನು ಬಾಲ್ ಮಾಡಾಕತ್ತಾರ ಹಾರ್ದಿಕ್ ಪಾಂಡ್ಯ ಅವರು, ಅದೇ ರೀತಿ ಹೆಜಲ್ವುಡ್ ಅವರು ಮಾಡಾಕತ್ತಾರ. ಈ ಹಾರ್ಡ್ ಲೆಂತ್ ಬಾಲು ಏನಂತ ಹೇಳಿದ್ರೆ ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ಕೊಡ್ತೀವಿ ನಾವು. ಆ ಹಾರ್ಡ್ ಲೆಂತ್ ಬಾಲ್ ಹಾಕಿ 5 ವಿಕೆಟ್ ಪಡೆದ್ರು ಹಾರ್ದಿಕ್ ಪಾಂಡ್ಯ ಅವರು. ತಮ್ಮ ಕಳೆದ ಮ್ಯಾಚ್ನಾಗ 5 ವಿಕೆಟ್ ಹಾರ್ಡ್ ಲೆಂತ್ನಾಗ ಪಡೆದ್ರು ಅವರು. ಸೊ ಆದರೂ ಪಂದ್ಯ ಸೋತ್ರ ಅವರು. Why because ಒಂದು ಟೀಮಾಗಿ ತೊಗೊಂಡು ಹೋಗಕ್ಕೆ ಅವ್ರು ಎಲ್ಲೋ ಎಡವಾಕತ್ತಾರ. ಅದಕ್ಕೆ ಅನ್ಕೊಂತೀನಿ ಕಳೆದ ಟೂರ್ನಮೆಂಟ್ನೊಳಗೆ ಅವ್ರಿಗೆ ಭಾಳ ಬೂಸ್ ಸಿಕ್ಕಿತ್ತು. ಅಂದರೆ ಒಂಥರ ಅರೋಗೆನ್ಸಿ ಕ್ಯಾಪ್ಟನ್ ಅನ್ಕೊನುವಂಥ ಒಂದು ಪಟ್ಟ ಕಟ್ಟಿದ್ರು ಅವ್ರದ್ದೇ ಫ್ಯಾನ್ಗಳು. ಸೊ ನೋಡೋಣ ಅವ್ರು ಯಾವ ರೀತಿ ಟೀಮ್ ತೊಗೊಂಡು ಹೋಗ್ತಾರೆ ಗೊತ್ತಿಲ್ಲ. ಈಗ ಸದ್ಯಕ್ಕಂತೂ ಅವ್ರದ್ದು ಒಂದು ಭಾಳ ಕಠಿಣ ಪರಿಸ್ಥಿತಿಯಲ್ಲಿ ಎದುರ್ಸಕತ್ತಾರ ಅವ್ರು. ಯಾಕಂದ್ರೆ ಸೋಲುಗಳು ಒಂಥರ ಹೀನಾಯವಾಗಿ ಸೋತ್ಕೊಂತ ಬಂದಾರ ಅವ್ರು. ಒಂದೇ ಒಂದು ಪಂದ್ಯ ಗೆದ್ದಿರೋದು ಅವ್ರು KKR ಜೊತೆಗೆ. ಅವತ್ತು KKRದವ್ರು ಬ್ಯಾಡ್ ಟೈಮ್ ಅನ್ಕೋಬೋದು. ಅವ್ರದ್ದು ಭಾಳ ಮೇರೆ ಸ್ಕೋರಿಗೆ, ಭಾಳ ಕಡಿಮೆ ಸ್ಕೋರಿಗೆ ಆಲ್ಔಟ್ ಆಗಿ ಅವರು ಪಂದ್ಯವನ್ನು ಸೋತರು. ಅದು ಬಿಟ್ಟರೆ ಹೇಳ್ಕೊಳ್ಳುವಂಥ ಪ್ರದರ್ಶನ ಮುಂಬೈ ಇವತ್ತಿಗೆ ಕೊಟ್ಟಿಲ್ಲ. ಈ ವರ್ಷದಲ್ಲಿ ಹೇಳ್ತಿರೋದು ಇನ್ನೂ ಕೊಟ್ಟಿಲ್ಲ. I don't know ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಈ ಕಡೆಗೆ ಪ್ರತಿ ಪಂದ್ಯದಿಂದ ಪಂದ್ಯಕ್ಕೆ ಸೋಲಿರಲಿ ಗೆಲುವಿರಲಿ ಒಂದು ಹೊಸ ಹೊಸ ಎಕ್ಸ್ಪೋಸ್ ಮಾಡ್ಕೊತ ಬಂದಿರುವಂಥ RCB team ಐತಿ. ಸೊ ಇವತ್ತು RCBನ ಗೆಲ್ತೈತೆ ಅಂತ ನನ್ನ ಅನಿಸಿಕೆ, ನಿಮ್ಮ ಅನಿಸಿಕೆ ಏನಂತ ಹೇಳ್ರಿ ಬಂಧುಗಳೇ. ನಮಸ್ಕಾರ.